ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನಿದೆ ಅಂತ ತೋರಿಸ್ತೀನಿ. ಈಗ ಮಧ್ಯಾಹ್ನ ಆಗಲೇ ನಾಲ್ಕು ಗಂಟೆ ಆಗ್ತಾಯಿದೆ. ಈಗ ಸಂಜೆ ತಿಂಡಿಗೆ ನಾನು ರೆಡಿ ಮಾಡೋಣ ಅಂತ ಬಂದಿದ್ದೀನಿ. ಬನ್ನಿ, ಏನು ಮಾಡ್ತೀನಿ ಅಂತೇಳಿ ನಾನು ತೋರಿಸ್ತೀನಿ. ನೋಡಿ, ಗೋರಿಕಾಯನ್ನು ತಗೊಂಡಿದ್ದೀನಿ. ಒಂದು ಅರ್ಧ ಕೆ ಜಿ ಮೇಲೆ ಇದೆ ಇದು, ಒಂದು ಮುಕ್ಕಾಲು ಕೆ ಜಿ ಅಷ್ಟೇ ಇದೆ. ಇವಾಗ ಇದನ್ನೆಲ್ಲ ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೀನಿ. ನೋಡಿ, ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೀನಿ. ಇದ್ರದ್ದು ಗೊಜ್ಜು ಮಾಡೋಣ ಅಂತ. ರುಬ್ಬೋದು ಏನು ಮಾಡಲ್ಲ, ಹಾಗೆ ಸಿಂಪಲ್ಲಾಗಿ ಇದನ್ನು ಗೊಜ್ಜು ಮಾಡೋದು ಹೇಗೆ ಅಂತೇಳಿ ನಾನು ತೋರಿಸ್ಕೊಳ್ತೀನಿ. ಹಾಗೆಯೇ ತೆಂಗಿನಕಾಯಿ ಕೂಡ ಒಡೆದು ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಬನ್ನಿ, ಯಾವ ಥರ ಮಾಡ್ತೀನಿ ನಾನು ಅಂತೇಳಿ ನಿಮಗೆ ತೋರಿಸ್ತೀನಿ. ಫಸ್ಟ್ ಇದನ್ನೆಲ್ಲ ಹೆಚ್ಕೊಂಡ್ಬಿಡ್ತೀನಿ ಚಿಕ್ಕದಾಗಿ. ನೋಡಿ, ಎಲ್ಲ ಹೆಚ್ಚಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ ಮತ್ತು ಗೋರಿಕಾಯಿ. ಗೋರಿಕಾಯಿ ತುಂಬಾ ಒಳ್ಳೆಯದು, ತುಂಬ ಬೆನಿಫಿಟ್ ಇದೆ, ಹೆಲ್ತ್ ಬೆನಿಫಿಟ್ಟು. ತೊಗೊಂಡು ಬಂದು ಸಾಂಬಾರಿಗೆ ಹಾಗೆ ಹೆಚ್ಚಾಕ್ಬಿಟ್ಟು ಕೂಡ ಸಾಂಬಾರನ್ನು ಮಾಡಿಕೊಂಡು ಕಾಯಿನ ತಿನ್ಬೋದು. ನೋಡಿ, ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ. ಈಗ ಬನ್ನಿ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಸ್ವಲ್ಪ ಎಣ್ಣೆ ಇದೆ ಮತ್ತು ಗೊಜ್ಜಿಗೆ ಖಾರದ ಪುಡಿನ ತೊಗೊಂಡಿದ್ದೀನಿ. ನೋಡಿ, ಕುಕ್ಕರನ್ನು ಬಿಸಿಗಿಟ್ಟಿದ್ದೆ, ಎಣ್ಣೆನೂ ಕೂಡ ಹಾಕಿದ್ದೀನಿ. ಇವಾಗ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಜೀರಿಗೆ, ಸೋಂಪು ಎಲ್ಲನೂ ಹಾಕ್ಬೋದು. ಈಗ ನಾನು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಇವಾಗ ನಾನು ಗೋರಿಕಾಯನ್ನು ಹಾಕ್ಕೊಳ್ತೀನಿ. ಇದನ್ನು ಉತ್ತರ ಕರ್ನಾಟಕದ ಕಡೆ ಚೌಳಿಕಾಯಿ ಅಂತ ಕೂಡ ಹೇಳ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಇದನ್ನು ನಾನು ಈ ಥರನೂ ಕೂಡ ಮಾಡ್ತೀನಿ, ಮತ್ತು ಇನ್ನೂ ಒಂದು ರೀತಿ ಇದೆ, ಅದನ್ನು ಕೂಡ ಒಂದಿನ ತೋರಿಸ್ತೀನಿ. ಒಂದು ಎರಡು ರೀತಿ ಮಾಡ್ತೀನಿ ನಾನು. ಕೆಲವರು ಏನು ಮಾಡ್ತಾರೆ, ಇದನ್ನು ಬೇಯಿಸಿ ಇದು ನೀರನ್ನು ತೆಗೆದು ಗೊಜ್ಜನ್ನು ಮಾಡ್ತಾರೆ. ಆದರೆ ನಾನು ಯಾವತ್ತೂ ಆ ರೀತಿ ಮಾಡಲ್ಲ. ನಾನು ಡೈರೆಕ್ಟಾಗಿ ಸಾಂಬಾರ್ಗೆ ಹಾಕ್ಬಿಡ್ತೀನಿ. ಬೇಳೆ ಸಾಂಬಾರು ಮತ್ತು ಸಾಗು ಕೂಡ ಮಾಡ್ತೀನಿ ಇದರಲ್ಲಿ.
ಇವಾಗ ನೋಡಿ, ಶುಂಠಿಯನ್ನು ತುರಿದಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತೀನಿ. ಈಗ ಟೊಮೆಟೊ ಹಾಕ್ಕೊಳ್ಳೋಣ. ಇದಕ್ಕೆ ಧನಿಯಾ ಜೀರಿಗೆ ಪೌಡ್ರನ್ನೇ ಹಾಕ್ಕೊಳ್ಬೇಕು ಅಂತ ಏನಿಲ್ಲ, ಯಾಕಂದರೆ ನಾವು ಖಾರದ ಪುಡಿಯನ್ನು ಮಾಡ್ಕೊಳ್ಳುವಾಗಲೇ ಎಲ್ಲ ರೀತಿಯ ಒಂದು ಮಸಾಲೆ ಪದಾರ್ಥಗಳನ್ನ ಹಾಕಿರ್ತೀವಿ, ಅದರಿಂದ ಇದನ್ನೇ ನಾವು ಹಾಕ್ಕೊಳ್ಬೋದು. ನಿಮ್ಗೆ ಎಕ್ಸ್ಟ್ರಾ ಬೇಕು ಅಂದರೆ ಧನಿಯಾ ಜೀರಿಗೆ ಪೌಡ್ರ್ ಹಾಕ್ಕೊಂಡಾಗ ಸ್ವಲ್ಪ ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೊಳ್ಬೇಕಾಗುತ್ತೆ. ಇದೇ ಬಿಸಿಯಲ್ಲಿ ಖಾರದ ಪುಡಿಯನ್ನು ಕೂಡ ಈ ಥರ ಕಲಿಸ್ಕೊಳ್ಳೋಣ. ಇವಾಗ ಕಾಯಿ ತುರಿಯನ್ನು ಕೂಡ ಈಗಲೇ ಹಾಕ್ಕೊಳ್ತೀನಿ. ಕೊನೆಯಲ್ಲೇನು ಬೆಂದೆಲ್ಲ ಆದಮೇಲೆ ಏನು ಹಾಕಲ್ಲ ನಾನು, ಯಾಕಂದರೆ ಬಿಸಿ ಒಳಗಡೆ ಚೆನ್ನಾಗಿ ಕಾಯಿ ಕೂಡ ಬೆಂದ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನೀರನ್ನು ಸೇರಿಸ್ಕೊಳ್ಳೋಣ. ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳೋಣ, ಬೇಯೋದಕ್ಕೆಲ್ಲ ಬೇಕಲ್ಲ, ಅದಕ್ಕೆ ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕ್ಕೊಂಡು ಹೋಗ್ತೀನಿ. ಇವಾಗ ನಾನು ಉಪ್ಪನ್ನು ಹಾಕ್ಕೊಳ್ತೀನಿ. ಇಷ್ಟು ಕೂಡ ಬೇಯಿಸ್ಕೋಬೋದು, ಆದರೆ ತುಂಬಾ ಲೇಟ್ ಆಗುತ್ತೆ ಅಂತೇಳಿ ಕೂಗಿಸ್ಬಿಡೋದು ಬೆಸ್ಟು, ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಇವಾಗ ನಾನು ರವೆ ದೋಸೆಯನ್ನು ಮಾಡ್ತಾಯಿದ್ದೀನಿ, ಸ್ವಲ್ಪನೇ ಮಾಡ್ತಾಯಿದ್ದೀನಿ. ನೋಡಿ, ಇದು ಅಕ್ಕಿ ಹಿಟ್ಟು, ಇದು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಸಣ್ಣ ರವೆನ ಹಾಕ್ಕೊಳ್ತೀನಿ. ಸಣ್ಣ ರವೆ ಅಂತಂದರೆ ಚಿರೋಟಿ ರವೆ ಅಂತ ಏನು ಹೇಳ್ತೀವಿ, ಆ ರವೆನ ನಾನು ಇದಕ್ಕೆ ಒಂದು ಗ್ಲಾಸ್ ಆಗೋಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಉಪ್ಪು ಹಾಕ್ಕೊಳ್ತೀನಿ. ನೋಡಿ, ಮೊಸರೆಲ್ಲ ಏನು ಹಾಕ್ತಾಯಿಲ್ಲ, ಬೇಕಾದರೆ ನೀವು ಹಾಕ್ಕೊಳ್ಳಿ ಮೊಸರನ್ನ. ಇವಾಗ ನೀರು ಹಾಕ್ಬಿಟ್ಟು ಇದಕ್ಕೆ ಕಲಿಸ್ಕೊಳ್ಳೋಣ. ನೋಡಿ, ಒಂದು ಗ್ಲಾಸಷ್ಟು ನೀರು ಹಿಡಿಯುತ್ತೆ. ನಾನು ಸಾಮಾನ್ಯವಾಗಿ ಯಾವಾಗಲೂ ಮೊಸರು ಹಾಕೋದು ಕಡಿಮೆ, ಹಿಂಗೆ ಮಾಡ್ಕೊಳ್ತೀನಿ. ತೆಂಗಿನಕಾಯಿನ ರುಬ್ಬಿ ಅದನ್ನು ಹಾಕ್ಬಿಟ್ಟು ಆ ಥರನೂ ಮಾಡ್ತಾಯಿದ್ದೆ, ಅದು ಕೂಡ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಈಗ ನೋಡಿ, ಒಂದು ಸ್ಪೂನಷ್ಟು ನಾನು ಸಕ್ಕರೆನ ಹಾಕ್ಕೊಳ್ತೀನಿ ಇದಕ್ಕೆ. ಅದನ್ನು ಹಾಕ್ಬಿಟ್ಟು ಕಲಿಸ್ಕೊಳ್ಳೋಣ.
ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನಾನು ಕಲಿಸ್ಕೊಂಡಿದ್ದೀನಿ. ಈ ಥರ ಹದವಾಗಿ ಕಲಿಸ್ಕೋಬೇಕು. ಇವಾಗ ಇದನ್ನು ನಾನು ಒಂದು ಇಪ್ಪತ್ತು ನಿಮಿಷ ಅಷ್ಟು ಬಿಡ್ತೀನಿ. ಇನ್ನೂ ರವೆ ಎಲ್ಲ ಚೆನ್ನಾಗಿ ನೆನ್ಕೊಂಡು ಇನ್ನೊಂದು ಸ್ವಲ್ಪ ಗಟ್ಟಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ಸಾಗು ಕೂಡ ಮಾಡ್ಬೋದು. ತೆಂಗಿನಕಾಯಿ ಟೊಮೆಟೊ ಎಲ್ಲ ರುಬ್ಬಿ ಹಾಕಿ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ ಚಪಾತಿಗೆಲ್ಲ. ನೋಡಿ, ದೋಸೆ ಮಾಡ್ತಾಯಿದ್ದೀನಿ. ಫಸ್ಟ್ ಒಂದು ಚಿಕ್ಕದು ಹಾಕಿದ್ದೀನಿ. ಬೇಯ್ತಾ ಇದೆ, ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಗರಿ ಗರಿ ಅನ್ನಂಗೆ ಆದಮೇಲೆ ತೆಗೆದ್ರೆ ನೀಟಾಗಿ ಎದ್ದೊಳುತ್ತೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಮೊಸರು ಎಲ್ಲ ಏನೂ ಹಾಕಿಲ್ಲ ನಾನು, ಹಾಗೆ ಮಾಡಿದ್ದೀನಿ. ಯಾಕೆ ಅಂತ ಗೊತ್ತಿಲ್ಲ, ಮೊಸರು ಹಾಕಿರೋದು ಟೇಸ್ಟ್ ಸಿಗಲ್ಲ ನನಗೆ. ಅದಕ್ಕೆ ನಾನೇನು ಮಾಡ್ತೀನಿ, ಇದೇ ಥರನೇ ಮಾಡ್ತೀನಿ. ನೋಡಿ, ರೆಡಿ ಆಯಿತು ರವೆ ದೋಸೆ. ಇವಾಗ ಇನ್ನೊಂದು ಹಾಕೋಣ. ಉರಿ ಚಿಕ್ಕದು ಮಾಡ್ಕೊಳ್ತೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಸುತ್ತ ಈ ಥರ ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಕಲರ್ ಆಗಿದೆ ಅಂತ. ಸಕ್ಕರೆ ಹಾಕಿದ್ರೆ ಈ ರೀತಿ ಕಲರ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ.
ಎರಡು ಕಡೆ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ನೋಡಿ, ರವೆ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಬಿಸಿ ಬಿಸಿಯಾದ ರವೆ ದೋಸೆಗೆ ಗೋರಿಕಾಯ್ದು ಗೊಜ್ಜು. ಎಷ್ಟು ಚೆನ್ನಾಗಿದೆ ಅಂದರೆ ಕಾಂಬಿನೇಷನು ಅಷ್ಟು ಚೆನ್ನಾಗಿದೆ. ನೋಡಿ, ಬೇಗ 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 ಆಗೋಯ್ತು. ರುಬ್ಬುವಂಥ ಅವಶ್ಯಕತೆ ಇಲ್ಲ, ನೆನೆಸೋಂಗಿಲ್ಲ, ಉದ್ದಿನ ಬೇಳೆ ಬೇಡ, ಅಕ್ಕಿ ಬೇಡ, ಏನೂ ಬೇಡ. ದಿಢೀರಂತ ದೋಸೆ ಆಯಿತು. ಬೇಕಿದ್ರೆ ನೀವು ಮೊಸರು ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ಅದಕ್ಕಿಂತ ಕಡಲೆ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿ ಮಾಡ್ಬೋದು. ನಾನು ಅದೇನೋ ಮೊಸರು ಹಾಕಲ್ಲ, ಹಾಗೆ ಮಾಡ್ತೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಚಪಾತಿ ಜೊತೆಗಂತೂ ಗೊಜ್ಜು ತುಂಬಾ ಟೇಸ್ಟಾಗಿರುತ್ತೆ. ಈ ಥರ ಮಾಡಿ ನೀವು ಕೂಡ, ತುಂಬ ಬೆನಿಫಿಟ್ ಇದೆ. ಹಾರ್ಟ್ ಫಂಕ್ಷನ್ ಚೆನ್ನಾಗಿರೋದಕ್ಕೆ ಬೇಕು ಗೋರಿಕಾಯಿ. ಅಷ್ಟೇ ಅಲ್ಲ, ವಿಷಕಾರಿ ಅಂಶಗಳನ್ನು ಕೂಡ ತೆಗೆದುಹಾಕುತ್ತೆ. ತುಂಬ ಫೈಬರ್ ಇರೋದ್ರಿಂದ ತುಂಬಾ ಒಳ್ಳೆಯದು ಶರೀರಕ್ಕೆ. ಇದನ್ನು ಅವಾಗವಾಗ ಮಾಡ್ತಾರೆ, ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ಈ ಥರ ಗೊಜ್ಜು ಮಾಡ್ತೀನಿ, ಸಾಗು ಮಾಡ್ತೀನಿ. ಅಷ್ಟೇ ಅಲ್ಲದೆ ಬೇಳೆ ಜೊತೆಗೆ ಹಾಕ್ಬಿಟ್ಟು ಸಾಂಬಾರು ಕೂಡ ಮಾಡ್ತೀನಿ. ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ರವೆ ದೋಸೆ ಮತ್ತು ಗೋರಿಕಾಯಿಯ ಪಲ್ಯ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನೀವು ಕೂಡ ಮಾಡಿ. ಇಷ್ಟೊತ್ತವರೆಗೂ ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.